ಓ, ನೀವೇನ್ರಿ contentcreator? ಹಾಂ ಹೌದು ಸರ್. ಎಷ್ಟು ಮೀಮ್ಸ್ ಮಾಡ್ತೀರಾ ಸಾರ್? ಇವಾಗೆಲ್ಲ ಮೀಮ್ಸ್ ಕಾಲ ಅಲ್ಲ ಸರ್, ಇವಾಗ ಏನಿದ್ರು ರೀಲ್ಸ್ ರೀಲ್ಸ್ ಕಾಲ. ಹಾಂ ಹಾಂ ಎಷ್ಟು ಚಾರ್ಜ್ ಮಾಡ್ತೀರಾ? ಒಂದು ರೀಲ್ಸ್ಗೆ ಟ್ವೆಂಟಿ ಫೈವ್ ಲ್ಯಾಕ್ಸ್ ಆಗತ್ತೆ, ಮತ್ತು ಸ್ಟೋರೀಸಿಗೆಲ್ಲ ಎಕ್ಸ್ಟ್ರಾ. ತುಂಬ ಕಾಸ್ಟ್ಲಿ ಆಯ್ತಲ್ರಿ ಸರ್. ಇರಲಿ ಕೊಡೋಣ ಸರ್, ಒಳ್ಳೆ ರೀಚ್ ಸಿಗುತ್ತೆ. ಅಲ್ರಿ, ನಮ್ಮ ಫಿಲ್ಮ್ಗೆ ಅಷ್ಟು ಬಡ್ಜೆಟ್ ಇಲ್ಲ, ಇವ್ನಿಗೆ ಕೊಡೋದಾ? ಕೊಡಿ ಸರ್, ತಲೆ ಕೆಡ್ಸ್ಕೊಂಬಿಡಿ. ಹೌದಾ? ತೌಬಾ ತಬಾ ತೌಬಾ ತಬಾ. ಎಷ್ಟು ಫಾಲೋವರ್ಸ್ ಇದ್ದಾರೆ ಇವರೇ? ಟ್ವೆಂಟಿ ಫೈವ್ ಇದ್ದಾರೆ. ಇಪ್ಪತ್ತೈದು ಲಕ್ಷ ಇದ್ದಾರಂತೆ ಸರ್, ಅಲ್ವಾ? ಓ ಓ ಸರಿ ಸರಿ ಸರಿ. ಅಲ್ಲ ಸರ್, ಇಪ್ ಇಪ್ಪತ್ತೈದು ಜನ. ಏನು ಈ ಕಂಟೆಂಟ್ ಕ್ರಿಯೇಷನ್ ಅಂತ ತಪ್ಪು ನಿರ್ಧಾರ ಯಾಕಪ್ಪ ತಗೊಂಡೆ? ಹಾಂ ಇಲ್ಲ, ಪ್ಯಾ ಪ್ಯಾಷನ್ ಸರ್. ಬಾ, ನಮ್ಮ ಸಿನಿಮಾದಲ್ಲಿ ಕೆಲಸ ಕೊಡಿಸ್ತೀನಿ, ಆಯಿತಾ? ಸರಿ ಸರ್, ಯಾವಾಗಿಂದ ಬರಲಿ?